ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಹ್ಯೂಮನ್ ರೈಟ್ಸ್ ಹೋರಾಟಗಾರರಾದಂತಹ ಲಿಯೋ ಕ್ರಿಸ್ಟಿ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ, ಹೇಳಿ ಅಮ್ಮ.
ಸರ್, ಈಗಾಗಲೇ ಬಹಳಷ್ಟು ಕಾರ್ಯಾಚರಣೆಗಳನ್ನ ಕೂಡ ನೀವು ಮಾಡಿದ್ದೀರಾ. ಇವತ್ತಿನ ಏನ್ ಕಾರ್ಯಾಚರಣೆ ಇದೆ, ಬೋಳನಹಳ್ಳಿಯಲ್ಲಿ ಸರ್ಕಾರಿ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ನಕಲಿ ವೈದ್ಯ, ಸ್ಟಾಫ್ ನರ್ಸ್ ಆಗಿರುವಂತವರು ಸಂಜೆ ಆಯ್ತು ಅಂತ ಅಂದ್ರೆ ವೈದ್ಯರ ವೃತ್ತಿಗೆ ಹೋಗೋದು, ಬರುವಂತಹ ರೋಗಿಗಳಿಗೆ ತಾನೇ ವೈದ್ಯನಾಗುವಂತದ್ದು. ಯಾಕೆ ಇಷ್ಟೊಂದು ನಕಲಿ ವೈದ್ಯರ ಹಾವಳಿ ಹೆಚ್ಚಾಗ್ತಾ ಇದೆ ಅಂತ?
ಇದೆಲ್ಲ ಬಂದು ನನ್ಗೆ ಗೊತ್ತಿರೋ ತರ ವಿಷಯ ಬಂದು DHO ಮತ್ತು THO ಮೇಲಧಿಕಾರಿಗಳು ಏನಿರ್ತಾರೆ ಇವ್ರುಗಳು, ಇವ್ರ ಕುಮ್ಮಕ್ಕಿಂದ ನಡೀತಾ ಇರೋದಮ್ಮ ಮ್ಯಾಕ್ಸಿಮಮ್ ಆಗಿ. ಬಟ್ ಎನಿ ಈ ಒಂದು ಕಂಪ್ಲೇಂಟ್ ಬಂದು ನಮ್ಮ ಸ್ಟಿಂಗ್ ಆಪರೇಷನ್ ಮುಖಾಂತರ ಆಚೆ ಬಯಲಿಗೆ ಬಂದಾದ್ಮೇಲೆ ಈ ಕಂಪ್ಲೇಂಟ್ ನ ಬಂದು ಆಲ್ರೆಡಿ ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಏನ್ DHO ಅಂತ ಹೇಳ್ತೀವಿ ನಾವು, ಅವ್ರಿಗೂ ಇನ್ಫಾರ್ಮ್ ಆಗಿದೆ. ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಕಮಿಷನರ್, ಮೈಸೂರಿಗೆ ಸೇರಿದ ಡಿಸ್ಟ್ರಿಕ್ಟ್ ಕಮಿಷನರ್ ಅವರು ಒಂದು ಪಿಲ್ಲರ್ ಇದ್ದಾಗಮ್ಮ ಈ ಒಂದು ವಿಷಯದಲ್ಲಿ, ಅವ್ರಿಗೂ ಒಂದು ಕಂಪ್ಲೇಂಟ್ ಆಗಿದೆ. ಇಮ್ಮಿಡಿಯೇಟ್ ಆಕ್ಷನ್ ತಗೊಳ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದು DHO ಆಗಿರ್ಬೋದು, ಮತ್ತೆ ನಮ್ಮ DC office ಇಂದನೂ ಇರ್ಬೋದು. ಮತ್ತೆ ಈಗ ನಾನು ಆಲ್ರೆಡಿ ಇದೇನೋ ಕ್ರಮ ತಗೊಳಕ್ ಆಗ್ಲಿಲ್ಲ ಅವ್ರಿಗೆ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ನಾನು ಸ್ಟೇಟ್ ಇನ್ಚಾರ್ಜ್, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇರ್ತಾರೆ ಮಹಾದೇವಪ್ಪ ಅಂತೇಳಿ, ಅವ್ರಿಗೂ ಇನ್ಫಾರ್ಮ್ ಮಾಡಕ್ ನಾ ಹೇಳಿದ್ದೀನಮ್ಮ. ಅದು ಮ್ಯಾಕ್ಸಿಮಮ್ ಒಂದು ಆಕ್ಷನ್ ತಗೊಳಕ್ಕೆ ರೆಡಿ ಆಗ್ತಾರೆ ಖಂಡಿತ ಅಮ್ಮ ಅದು.
ಓಕೆ ಸರ್, ಈಗ ಏನು ಅಂತ ಅಂದ್ರೆ ಈಗ ಕಾರ್ಯಾಚರಣೆ ಮಾಡುವಂತ ಸಂದರ್ಭದಲ್ಲಿ ಈಗ ಅಲ್ಲಿ ದೀಪು ಎಂಬಾತ ಏನಿದ್ದಾನೆ, ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾನೆ? ಈಗ ಸಂಜೆ ಆಯ್ತು ಅಂದ್ರೆ ವೈದ್ಯನ ವೃತ್ತಿ ಮಾಡುವಂತದ್ದು, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳೋದಾದ್ರೆ.
ಅದು ಮಾಹಿತಿ ಪ್ರಕಾರ ಇವ್ರು ಬಂದು ಬೆಳಗಿಂದ ಮಧ್ಯಾಹ್ನ ತನಕ ಇವ್ರು ಏನಿದೆ ಆ ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ಏನೇ ಕೆಲಸ ಮಾಡ್ತಾ ಇದಾರೆ, ಮಧ್ಯಾಹ್ನದ ಹೊತ್ತು ತಿರ್ಗಾ ಬಿಡು ಆ ಮಧ್ಯ ಒಂದು ಟೈಮಿಂಗ್ಸ್ ತಗೊಂಡು ಇವ್ರದಂತ ಒಂದು ಮೆಡಿಕಲ್ ಸ್ಟೋರ್ ಇದೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಬಂದಿದೆ ಅಮ್ಮ. ಇದೇ ಒಂದು ಸ್ಟಾಫ್ ನರ್ಸ್ ಯಾರಿದ್ದಾರೆ ಈ ದೀಪನ ಒಂದೇ ಅದು ಬೇರೆ ಯಾರಿಗೋ ಪರ್ಸನ್ಗೆ ಅವ್ರ ಫ್ಯಾಮಿಲಿ ಕೊಟ್ಟು ಒಂದು ಮೆಡಿಕಲ್ ಸ್ಟೋರ್ ನಡೆಸ್ತಾ ಇದಾರೆ. ಮತ್ತೆ ಸಂಜೆ ಇದು ಪರಿಣಾಮ ಯಾವ ತರ ಬೀಳ್ತಾ ಇದೆ ಅಂತ ಹೇಳಿದ್ರೆ, ಸಂಜೆ 7 ಗಂಟೆಗೆ 6:30ರಿಂದ ರಾತ್ರಿ 10 ತನಕ ಒಂದು ಕ್ಲಿನಿಕ್ ಓಪನ್ ಮಾಡ್ಕೊಂಡಿದಾರಮ್ಮ ಇವರು. ಈ ಕ್ಲಿನಿಕ್ ಅಲ್ಲಿ 2 ವರ್ಷ 3 ವರ್ಷ ಮಗುವಿಂದ ಹಿಡಿದು ಒಂದ್ 75 ಎಲ್ಡರ್ಸ್, ಈ ಸೀನಿಯರ್ ಸಿಟಿಸನ್ಸ್, ಎಲ್ಡರ್ ಸಿಟಿಸನ್ಸ್ ಒಂದ್ 70-80 ವರ್ಷ ಇರೋ ವ್ಯಕ್ತಿಗಳು ಇವನ್ನ ಟ್ರೀಟ್ ಮಾಡ್ತಾನೆ. ಅಲ್ಲಿ ಹೋದ್ಮೇಲೆ ಯಾರಿಗೂ ನೋಡಿ, ಇನ್ನೊಂದು ಇದು ಹಳ್ಳಿ ವ್ಯವಸ್ಥೆ ಇದು. ಈ ಹಳ್ಳಿಗಳಲ್ಲಿ ಬಂದು ಯಾರ್ ಡಾಕ್ಟರ್ ಯಾರ್ ವಾರ್ಡ್ ಬಾಯ್ ಅಂತ ಯಾರಿಗೂ ಗೊತ್ತಾಗಲ್ಲ ಅದು. ಇವರು ಒಂದು ಸ್ಟೆಥೋಸ್ಕೋಪ್ ಹಾಕೊಂಡು ಒಂದು ಇಟ್ಕೊಂಡು ಡಾಕ್ಟರ್ ಅಂತ ಬಂದಾದ್ಮೇಲೆ ಒಂದ್ ಸ್ಟೆಥೋ ಎಲ್ಲರಿಗೂ ಗೊತ್ತಿರುತ್ತೆ ಡಾಕ್ಟರ್ ಅಂತೇಳಿ. ಈ ಜನಗಳು ಪಾಪ ಗೊತ್ತಿಲ್ಲದ ಅಮಾಯಕ ಜನರುಗಳು, ಇವ್ರುಗಳು ಒಂದು ಪೇಷಂಟ್ಸ್ ಗಳು ಬಂದಿರೋರು ಹೌದು ಡಾಕ್ಟರ್ ಅಂತ ಹೇಳಿ ಇವ್ರ ಹತ್ರ ಬಂದು ಒಂದು ಸೇವೆ ತಗೊಳಕ್ ಬಂದಿರ್ತಾರಮ್ಮ. ಇವರು ದುಡ್ಡು ಮಾಡಕ್ಕೋಸ್ಕರ ಈ ದೀಪುನ ವ್ಯಕ್ತಿ ಬಂದು ವಾರ್ಡ್ ಬಾಯ್ ಇಟ್ಕೊಂಡು ಇವರು ದುಡ್ಡು ಮಾಡಕ್ಕೋಸ್ಕರ ಈ ಕ್ಲಿನಿಕ್ ಮಾಡ್ಕೊಂಡಿದ್ರೆ, ಜನಕ್ಕೆ ಗೊತ್ತಿಲ್ಲದೆ ಅವರು ಡಾಕ್ಟರ್ ಅಂತ ಹೇಳಿ ಇವ್ರ ಹತ್ರ ಬಂದು ಔಷಧಿ ಏನ್ ತಗೋಬೇಕೋ ಇದನ್ನ ತಗೊಂಡು ಇವ್ರು ಇದ್ ಮಾಡ್ತಾ ಇದಾರಮ್ಮ. ಬಟ್ ಇಲ್ಲಿ ಸರ್ಜರಿ ಅನಸ್ಟೇಷಿಯಾ ಎಲ್ಲ ಕೊಡ್ತಾರಂತ ವಿಷಯ ಬಂದಿದೆ. ಅದು ಡೀಟೇಲ್ಸ್ ರೂಮರ್ಸ್ ಪ್ರಕಾರ ಬಂದು ನಾವು ಡೀಟೇಲ್ಸ್ ನೋಡಿದ್ದು, ಅದು ಈ ಅನಸ್ಟೇಷಿಯಾ ಕೊಡೋದು ಮತ್ತೆ ಇಂಜೆಕ್ಷನ್ ಕೊಡೋದು ನೋಡಿ, ಒಂದು ಬೀಯಿಂಗ್ MBBS doctor ಮಾತ್ರ ಒಂದು ಇಂಜೆಕ್ಷನ್ ನ ಪ್ರೊವೈಡ್ ಮಾಡ್ಬೋದಮ್ಮ.
ಆದ್ರೆ ವಾರ್ಡ್ ಬಾಯ್ ಆಗಿ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ, ಅವನ ಪ್ರಕಾರ ಈ ದೀಪು ಅಂತ ಏನಿದೆ ವ್ಯಕ್ತಿ, ಈ ವ್ಯಕ್ತಿಗೆ ಎರಡು ಸಲ ನಾನು ಡೀಟೇಲ್ಸ್ ಕೇಳಿದೆ, ಏನಪ್ಪಾ ನಿನ್ ಕಡೆಯಿಂದ ಏನಾರ ಡೀಟೇಲ್ಸ್ ಕನ್ಫರ್ಮೇಶನ್ ಏನಾರ ರಿಪ್ಲೈ ಏನಾರ ಇದ್ರು ಮಾತಾಡಿ ಅಂತ. ಬಟ್ ಅವರು ರೆಡಿ ಇರ್ಲಿಲ್ಲ, ಮಾತಾಡಕ್ಕೂ ರೆಡಿ ಇರ್ಲಿಲ್ಲ. ಎದುರ್ಕೊಂಡು ಸುಮಾರು ಒಂದ್ 2-3 ದಿವಸ ಇದಕ್ಕೂ ಬಂದಿರ್ಲಿಲ್ಲ, ಅವ್ನು ಹಾಸ್ಪಿಟ್ಲ್ಗೂ ಅಟೆಂಡ್ ಆಗಿರ್ಲಿಲ್ಲ. ಈ ವಿಷಯ ಆಗಿದೆ. ಬಟ್ ಏನೇ ಖಂಡಿತ ಆಕ್ಷನ್ ಅಂತ ತಗೊಳ್ಳೇಬೇಕು, ತಗೊಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದು ಬೇರೆ ರೀತಿ ನಮ್ಮ ಹೈಯರ್ ಅಪ್ಸ್ ಯಾರು ಇರ್ತಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ ಇಮ್ಮಿಡಿಯೇಟ್ ಆಗಿ ಅವ್ನ ಸಸ್ಪೆನ್ಷನ್ ಮಾಡೋ ಒಂದು ಕೆಲಸ ಮತ್ತೆ ಎಂಕ್ವೈರಿಗೆ ಒಂದು ವ್ಯವಸ್ಥೆ ಮಾಡಕ್ಕೆ ಒಂದು ಮಧ್ಯ ಮಾತುಕತೆ ಆಗಿದೆ ಅದು.
ಸರ್, ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಈಗ ಯಾವುದೇ ಕ್ಲಿನಿಕ್ ಓಪನ್ ಮಾಡ್ಕೋಬೇಕು ಅಂತ ಅಂದ್ರೆ ಅಥವಾ ಯಾವುದೇ ಮೆಡಿಕಲ್ ಅನ್ನ ಓಪನ್ ಮಾಡ್ಕೋಬೇಕು ಅಂತ ಅಂದ್ರೆ ಅದಕ್ಕೆ ಆದಂತ ರೂಲ್ಸ್ ಗಳಿದೆ, ಜೊತೆಗೆ ಅದಕ್ಕೆ ಆದಂತ ನೋಂದಣಿಗಳಿದೆ.
ಹೌದೌದಮ್ಮ, KPME ಅಂತ ಏನಿರುತ್ತೆ ಇಲ್ಲಿಂದ ಒಂದು ಪರ್ಮಿಷನ್ ತಗೋಬೇಕಾಗತ್ತೆ. ಮತ್ತೆ ಸೆಕೆಂಡರಿ CCIM ಅಂತ ಕೌನ್ಸಿಲ್ ಫಾರ್ ಮೆಡಿಕಲ್ ಅಂತ ಒಂದಿರುತ್ತೆ, ಅದು ಅಲ್ಲಿಂದನೂ ಒಂದು ಪರ್ಮಿಟ್ ಆಗ್ಲೇಬೇಕಮ್ಮ. ಇಲ್ಲಿ ವಿತೌಟ್ ಎನಿ ಪರ್ಮಿಷನ್ ಇದು ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಬಂದು THO ಅಂತ ಏನ ಇದು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಒಂದ್ ಸ್ವಲ್ಪ ಒಂದು ಮಟ್ಟಕ್ಕೆ ನಿಂತಿರ್ತಾರೆ. ಇಲ್ಲಿ ತಾಲೂಕಲ್ಲಿ ಎಟ್ಟಿರ್ತಾರೆ ಹೆಲ್ತ್ ಆಫೀಸರ್ಸ್ ಗಳು. ಇವ್ರನ್ನ ಒಂದು ಕೈ ಬುಟ್ಟಿಗೆ ಹಾಕೊಂಡು ಇವ್ರುಗಳು ಈ ಕೆಲಸ ಮಾಡೋದು. ಬಟ್ ಏನೇ ತಾಲೂಕು ಇದು ಪಂಚಾಯತ್ ಲಿಮಿಟ್ಸ್ ಅಲ್ಲಿ ಬರ್ಬೇಕಾದ್ರೆ ಅಲ್ಲಿ ವ್ಯಾಪ್ತಿಲೂ ಇವ್ರನ್ನ ಬಂದು ಅದು ರೆಕಾಗ್ನೈಸ್ ಆಗ್ಬೇಕಲ್ಲ, ಒಂದು ಪರ್ಮಿಷನ್ ತಗೋಬೇಕು. ಬಟ್ ಅದು ತಗೊಂಡಿಲ್ಲ ಇವರು. ಅಲ್ಲಿ ಒಂದು ಲೋಕಲ್ ರೆಸಿಡೆಂಟ್ ಆಗಿರೋದ್ರಿಂದ ಅವರು ಹಿಂಗೆ ನಡೆಸ್ಕೊಂಡು ಯಾರ್ಯಾರಿಗೆ ಏನೇನು ಬ್ರೈಬ್ ಮಾಡ್ಬೇಕು ಅದನ್ನ ಮಾಡ್ಕೊಂಡು ಇವ್ರುಗಳು ಕೆಲಸ ನಡೆಸ್ತಾ ಇರೋದಮ್ಮ ಇದು.
ಸರ್, ಈಗ ಇವ್ರ ಮೇಲೆ ದಾಳಿ ಮಾಡ್ಬೇಕಾಗುತ್ತೆ ಯಾಕೆ ಅಂತ ಅಂದ್ರೆ ಅಲ್ಲಿ ಯಾವ ರೀತಿಯ ಪರಿಶೀಲನೆ ಆಗ್ತಿದೆ, ಯಾವ ರೀತಿ ವೈದ್ಯರ ಅಂದ್ರೆ ವೈದ್ಯರಾಗಿ ಯಾವ ರೀತಿ ಪೇಷಂಟ್ಗಳನ್ನ ನೋಡ್ತಾ ಇದ್ದಾರೆ, ಇದನ್ನೆಲ್ಲ ದಾಳಿ ಮಾಡಿ ಇನ್ಫಾರ್ಮೇಶನ್ ತಗೋಬೇಕಾಗಿರುವಂತದ್ದು THO ಮತ್ತು DHO ಕರ್ತವ್ಯ. ಆದ್ರೂ ಕೂಡ ಇನ್ನೂ ಯಾವುದೇ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ಯಾಕೆಂದ್ರೆ ನೀವು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟು 5 ದಿನದ ಮೇಲಾಗಿದೆ ನಮಗ್ ಬಂದಿರೋ ಮಾಹಿತಿ ಪ್ರಕಾರ.
5 ದಿವಸ ಆಗಿದೆ ಕಂಪ್ಲೇಂಟ್ ಕೊಟ್ಟು. ಆಲ್ರೆಡಿ ನಾವು ಆಕ್ಷನ್ ತಗೊಂಡಿದೀವಿ ಅಂತ ಮೊನ್ನೆ ಒಂದು ಸಲ ಕಾಲ್ ಮಾಡಿದ್ರು. ಬಟ್ ಏನ್ ಆಕ್ಷನ್ ಆಗಿದೆ ನಾನು ರಿಟರ್ನ್ ಅಲ್ಲಿ ಬೇಕಾಗತ್ತೆ, ಇಲ್ಲ ಮೇಲ್ ಮಾಡಿ ಅಂತ ಒಂದ್ ಮಾತು ಹಾಕಿದೀನಿ ಅವ್ರಿಗೆ. ಬಟ್ ಏನೇ let me wait for another one day. ಖಂಡಿತ ನಾನು ಅವ್ರು ಏನೋ ರಿಪ್ಲೈ ಬಂದಿತ್ತು ಅಂತ ಹೇಳಿದ್ರೆ, ಇಲ್ಲಾಂದ್ರೆ ಸಸ್ಪೆನ್ಷನ್ ಆಗಿತ್ತು ಅಂತ ಹೇಳಿದ್ರೆ, ಇದಕ್ಕೆ ಸಸ್ಪೆನ್ಷನ್ ಮಾತ್ರ ಉತ್ತರ ಇಲ್ಲಮ್ಮ ಇದಕ್ಕೆ. ಕ್ರಿಮಿನಲ್ ಕೇಸ್ ಆಗಿ ಒಂದು ಮಾರ್ಪಡ್ಲೇಬೇಕಿದು. ಯಾಕಂದ್ರೆ ಇಂಥ ಒಂದು ವಿಷಯ ಇದು. ಯಾಕಂದ್ರೆ they are play with life of the patients. Public ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದಾರೆ ಇವ್ರುಗಳು. ಅದರಿಂದ ಇದನ್ನ ಬಂದು ಅಷ್ಟು ಸಲೀಸಾಗಿ ಮಧ್ಯ ಮಾತಾಡಿ ಬರೀ ಸಸ್ಪೆನ್ಷನ್ ಮಾತ್ರ ಹೇಳಿಲ್ಲ ನಾನು. They should be dealt with the criminal conspiracy ಅಂತ ಹೇಳ್ಬಿಟ್ಟು ಒಂದು ಮಾತು ಹಾಕಿದ್ದೀನಿ. ಖಂಡಿತ ನಾನು ಇದು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ DHO office ಇಂದ. ಬಟ್ ಏನೇ ಇವತ್ತೊಂದು ದಿವಸ ಬಿಟ್ಟು ನಾನು ತಿರ್ಗಾ ನಾಳೆ ಬಂದು ಮಾಹಿತಿ ತಗೊಳ್ತಾ ಇದ್ದೀಮ್ಮ. ತಗೊಂಡು ಇಮ್ಮಿಡಿಯೇಟ್ ನಿಮ್ಗೆ ಏನಿದೆ ಇನ್ಫಾರ್ಮೇಶನ್ ನಾನು ಕೊಡ್ತಾ ಇದ್ದೀನಿ ಅದು.
ಖಂಡಿತ ಖಂಡಿತ ಸರ್, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತಾಡಿದ್ದಕ್ಕೆ.
Thank you.